ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ
ಸಲ್ಲಿಸಿ
ಪ್ರಥಮದಲ್ಲಿ ಬಂದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಬಂದು ಹಾ ಹಾ ಹೇಳುತ್ತಾ
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸು ಸರ್ವದ ಸರ್ವ ಕಾರ್ಯಸು ಸರ್ವದ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಉದಯಾಗಿ ಬಂದು ಈ ಜಗಕ್ಕೆ ಜಗದ್ಗುರುವಾಗಿ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ
ಹೇಳುತ್ತಾ ಹಾ ಹಾ ಯಾರ್ರಿಪ್ಪ? ಹೌದು ಉದಯಾಗಿ ಬಂದು ಆಹಾ ಯಾರ್ರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು
ಹೌದು ಸಲ್ಲಿಸಿ ಹಾ ಹಾ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು
ಗೋಡಾಗೇರಿ ಗುಡ್ಡದಲ್ಲಿ ತಪವನಗೈದಿರ್ತಕ್ಕಂಥ ತಂದಿನಾದ ಬೀರಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳುತ್ತಾ ಅದೇ ರೀತಿ ಯಾವ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ಎನ್ನ ಮ್ಯಾಯನ ಗುರುವಾಗಿರ್ತಕ್ಕಂಥ ತಂದಿನಾದ ವಿಠಲ ದೇವರನ ಪಾದಕ್ಕಾದರೂ ಕೂಡ ಹಣೆ ಹಚ್ಚಿ ಮಣಿಯುತ್ತಾ ಇವತ್ತಿನ ದಿನ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಉಮರಾಣಿ ಗ್ರಾಮದ ತೋಟದಲ್ಲಿ ವಾಸ ಮಾಡಿರ್ತಕ್ಕಂಥ
ಹೌದು ಹೇಳುತ್ತಾ ಹಾ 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 ಯಾರಿಪ್ಪ? ಹೌದು ಹೌದ್ರಿಪ್ಪ. ಹೌದು ಹಣೆ ಹತ್ತಿ ಮನೆಯುತ್ತ ಹಾ ಹಾ ಬೆಳಗಾವಿ ಜಿಲ್ಲೆಯ ಆಹಾ ಯಾವ್ರಿಪ್ಪ? ಹಾ ಹಾ ನನ್ನ ಅಪ್ಪ ಒಟ್ಟ ಸಂಪಲ ಕೂತಾನೆಪ್ಪ.
ಹಾ ತಂದಿನಾದ ವಿರೂಪಾಕ್ಷ ದೇವರ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆ ಅಷ್ಟಾಗಬಾರ್ದು, ಜಾತ್ರೆಯಾಗ ಜಾಗರಣೆ ಇಲ್ಲ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡ ಹರದೇಶಿ ನಾಗೇಶ್ವರ ತಕ್ಕಂಥ ಎರಡು ವಾಕ್ವಾದ ರೂಪದಲ್ಲಿ ಡೊಳ್ಳಿನ ಮೇಳಗಳನ್ನು ಕೂಡಿಸ್ಯಾರ ತಮ್ಮ.
ಹೌದು ಹೌದು ಆಹಾ ಏನ್ ಮಾಡ್ಯಾರ ಓಯಪ್ಪ? ಇಟ್ಕೊಂಡು ಆಹಾ ಕುಡ್ಸ್ಯಾರ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ, ಅಜ್ಞಾನಿ ಬಾಲಕರದೀವು.
ಆಹಾ ಸಣ್ಣ ಸಣ್ಣ ಹುಡುಗರು ಬಂದಿವು.
ಹೌದಲ್ಲ? ನಾವು ಸಣ್ಣವ್ರದೀವು ಅನ್ನೋದು ಎಲ್ಲರಿಗೂ ಗೊತ್ತು ಐತಿ.
ಹೌದು.
ಯಾಕಂದ್ರೆ ಇದೇ ಸಲ ಬರಾತಿಲ್ಲ, ನಾವು ಬರಾಕೈತಿ ಮೂರನೇ ಸಲ ಆತು, ವರ್ಷ ಇದ್ದವ್ರ ನಾವು.
ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಆ ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡಿತಕ್ಕಂಥ ಮನುಷ್ಯ ಎಡುವುದು ಸಹಜ ಐತಿ.
ಹಾ ಹೌದು ಹೌದು.
ನಾವು ಮಾಡ್ತಕ್ಕಂಥ ಗಾಯನದಲ್ಲಿ ಆಗಲಿ ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ ತಪ್ಪು ತಡೆಗಳಾದ್ರೆ ತಮ್ಮ ಮಕ್ಕಳ ತಪ್ಪು ಮಾಡಿದಾಗ ಯಾವ ರೀತಿ ಅಪ್ಕೊಂಡು ಮುದ್ದಾಡ್ತಿರ್ಲಿ, ಅದೇ ರೀತಿ ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟ ಒಪ್ಪಣತಕ್ಕಂಥ ತಮ್ಮ ಅಂತಃಕರಣದಲ್ಲಿ ಸ್ವೀಕಾರ ಮಾಡ್ಕೊಂಡು ಹೋಗ್ತಾರಂತೆ ಅಂತಕ್ಕಂಥ ಕುಳಿತಿರ್ತಕ್ಕಂಥ ದೈವದವರಲ್ಲಿ ಆತ್ಮವಿಶ್ವಾಸವನ್ನು ಇಟ್ಕೊಂಡು, ಯಾಕಪ್ಪ ಅಂದ್ರೆ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರು, ಊಟದಕ್ಕಿಂತ ಓಬಾರ್ಲೇಸ್ ಅಂತ ಹೇಳ್ಯಾರ.
ಹಾ ಆದ್ರೆ ಹಾ ಹಾ ಹೌದು ಹಾ ಇಟ್ಕೊಂಡು ಹಾ ಹಾ ಏನ್ ಮಾಡ್ಯಾರ ಯಪ್ಪ? ಹಾ ಹಾ ಊಟಕ್ಕಿಂತ ಉಬಾರ್ಲೇ ಸಂದಾರ.
ಹಾ ಇವತ್ತಿಗೆ ಹಾಡಕೈತಿ ನಾವು ಒಂದು ತಿಂಗಳ ಮ್ಯಾಲೆ ಎಂಟು ದಿನ ಆತ.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಒಟ್ಟ ಮನಿಗೂ ಹೋಗಂಗಿಲ್ಲ, ಊರ್ ಕಂಡಲ್ಲಿ ಊಟ, ನೀರ್ ಕಂಡಲ್ಲಿ ಜಳಕ ಆಗೈತಿ ಬಾಳೆ.
ಹಾ ಹಾ ಜಳಕ ಹಿಂಗಾಗೈತಿಯಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ದಯವಿಟ್ಟು ಮಾಯಿ ಕಣ್ಣನಲ್ಲಿ ಒಂದು ವಿನಂತಿ ಏನೈತಿ ಗೊತ್ತೈತೇನ?
ಹಾ ಏನೈತ್ರಿಪ್ಪ?
ನಾವ್ ಎಲ್ಲ ಊರಿಗೆ ಹಾಡಕ್ ಹೋದ್ರು ಇಟ್ಟು ಚಂದ ಮಾಯಿಕ್ ಯಾರು ಇಟ್ಟಿಲ್ಲ.
ಹುಡುಗ ಗಚ್ಚಿದಿ ನೋಡ್ಲಿ ನೀನ.
ನಿನಗ ನಿನ್ನ ಹೆಂಡ್ರ ಮಕ್ಕಳಿಗೆ ಒಂದು ದೊಡ್ಡ ನಮಸ್ಕಾರ ಅನ್ನ.
ಹೌದು ಹುಲಿಯ.
ಆದ್ರ ಆಗಲೇ ಮೈಕ್ ಇಟ್ಟಂಗ ಈಗ ಬರುವಲ್ಲು.
ಹಾ ನಿನ್ ಗಿಕ್ಕೊಂದು ನಮಸ್ಕಾರ ನಮ್ಮದ.
ಹೌದಲ್ಲ?
ಹೌದು.
ನಂಗೆ ಸುಮ್ಮ ಕಾಮಿಡಿ ಮಾಡೀನಿ, ಹೆಂಡತಿಗೆ ಯಾಕ ಮೈಕ್ ಇಡವ್ ನೀನ, ಆಕಿಗೆ ಯಾಕೆ ನಮಸ್ಕಾರ, ಅದೇನು ಸುಳ್ಳ, ಸುಮ್ಮ ಹಂಗ ಕಾಮಿಡಿ ಮಾಡೀನಿ.
ಹಾ ಯಾವತ್ತಿದ್ರು ರಾಜ ಹುಲಿ ಅನ್ಲ.
ದಯವಿಟ್ಟು ಮೈಕ್ ಸೌಂಡ ನೀನು ನೋಡಿ ಜಾಸ್ತಿ ಮಾಡ್ಬಾ ಏನಿದನ್ನ.
ಹಾ ಯಪ್ಪ ಹೇಳ್ರಿ ಎಂಬತ್ತೆಟ್ಟರ ಒಟ್ಟು ಹೊಳ್ಳೆ ಅಡ್ಡಾಡಕ್ ಹೋಗ್ಬೇಡ ಕಾಲ.
ಫಸ್ಟಿಗೆ ಇಟ್ಟಿದ್ ನೋಡಿ ಅಟ್ಟು ಇಟ್ಬಿಟ್ಟು ನೀ ಸ್ವಾಳಿ ಸನೇಕ ಹೋಗ್ಬೇಡ ಅವ್ರ ಸನೇಕ.
ಹಾ ಸಿಕ್ಕಂಗ ಅಡ್ಡಾಡಿ ಕಾಲ ನರಸ್ ಆಯ್ತವ.
ಏ ಬಿರ್ಸಿನ ಬಿಡ, ಅದೇನಿಲ್ಲ.
ಹೌದಲ್ಲ? ಹಾ, ಬರಬರ ಐತಿ.
ಹೌದು. ಹಾ ಓಕೆ.
ಅದಕ್ಕ ಆ ಹೆಣ್ಣ ಗಂಡ ಹಾಡಿಕೆ ಅಂತಂದ್ರೆ ಹೆಂಗ, ಯಾವ ರೀತಿ ಹಾಡ್ತಾರೋ, ಏನೇನು ಮಾಡ್ತಾರ ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಐತಿ.
ಹೆಂಗಿರ್ಬೇಕ್ರಿಪ್ಪ? ಹೌದು. ಆಯ್ತು ಐತ್ರಿಪ್ಪ.
ಹೌದಲ್ಲ?
ಹೌದು.
ಮೂಲ ಆದಿಕಾಲದಾಗ ಪರಮಾತ್ಮ ಮತ್ತು ಪಾರ್ವತಿ, ಬ್ರಹ್ಮ ವಿಷ್ಣು ಮಹೇಶ್ವರ, ಲಕ್ಷ್ಮೀ ಸರಸ್ವತಿ ದುರ್ಗಾದೇವಿ ದೇವಾದಿಗಳಾಗಿರ್ತಕ್ಕಂಥವ್ರು ಸಂಸಾರವನ್ನು ಯಾವ ರೀತಿ ಸಾಕ್ಷ್ಯಾರು, ಈಗ ಭೂಮಿ ತಲೆ ಮ್ಯಾಲ ನರಮಾನವರು ಹುಟ್ಟಿ ನಾವು ಯಾವ ರೀತಿ ಸಂಸಾರ ಸಾಗ್ಸಾತೀವಿ ಅನ್ನತಕ್ಕಂಥದನ್ನ ತಿಳ್ಕೊಂಡು ಅಳ್ಕೊಂಡು ಉಳ್ಕೊಂಡು ಸಂಸಾರ ಮಾಡ್ತಿರ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದೈತಿ.
ಹಾ ಹೌದು. ಹಾ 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 ಹೌದು. ಹಾ ಉಳ್ಕೊಂಡು. ಹೌದು. ಆಯ್ತ್ರಿಪ್ಪ.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ.
ಹಾ
ನಮ್ಮ ಸರ್ಜೋಡಿ ಹಾಡಕ್ ಬಂದಿರತಕ್ಕಂಥ, ನಾಗೇಶ್ ಹಾಡಕ್ ಬಂದಿರತಕ್ಕಂಥ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರ, ಯಾವ ರೇಣುಕಾದೇವಿ ಗಾಯನ ಸಂಘ ಸಾಕಿನ ನಿಡಗುಂದಿ ಮಾಡದ ಕಲಾವಂತರು ಹೆಣ್ಣು ಮಕ್ಕಳ ಹೆಂಡತಿನ ಅವ್ವನ ಬೆಳಸಾಕ್ ಬಂದಾರ.
ಆಹಾ ಯಾರಿಪ್ಪ? ಹೌದು. ಹಾ ನನ್ನವ್ವ ನನ್ನವ್ವ.
ಹೌದಿಲ್ಲ?
ಹೌದು.
ಬೆಳಸಾಕ್ ಬಂದಾರು.
ಹಾ ಹೌದು.
ಅದಕ್ಕ ಸರ್ಜೋಡಿ ಕಲಾವಂತರು ಶಾನ್ಯಾರ ನಾವೇನಲ್ಲ.
ಅಲ್ಲ ಅಲ್ಲ.
ಹೌದಿಲ್ಲ?
ಹೌದು.
ಮುಂದಿನ ಪಾಳ್ಯಕ್ಕೆ ಬಂದ ಸರ್ಜೋಡಿ ಕಲಾವಂತರು ಏನೇನು ಹಾಡ್ತಾರ, ಏನೇನು ಮಾತಾಡ್ತಾರ ನೋಡುನು.
ನೋಡುನು. ಹೌದು.
ಯಾಕಪ್ಪ ಅಂತ ಕೇಳ್ರ ಕಮಿಟಿ ಹಿರಿಯಾರ ನನಗೆ ಫೋನ್ ಹಚ್ಚುತ್ತ ಫೋನ್ ಹಚ್ಚಿ ಭಂಡಾರ ಕೊಡ್ತ ಮುಂದೆ ಏನು ಹೇಳ್ಯಾರಪ್ಪ ಅಂತ ಕೇಳ್ರ, ಒಟ್ಟ ವಾಚ ಶಬ್ದ ಅಶ್ಲೀಲ ಶಬ್ದಗಳನ್ನ ನಮ್ಮ ಊರಾಗ ಒಟ್ಟ ಬೇಯಂಗಿಲ್ಲ ಅಣ್ಣ ಅಂತಂದಾರ ಅವ್ರು.
ಹಾ ಏನ್ ಹೇಳ್ಯಾರಿಪ್ಪ? ಹಾ ನಮ್ಮ ಬಾಯಾಗ ಒಟ್ಟ ಬರಂಗಿಲ್ಲಪ್ಪ ಮೊದಲ.
ಹೌದಲ್ಲ?
ಹೌದು.
ನಮ್ಮ ಭಯಾಗಂತಿ ಒಟ್ಟ ಬರಂಗಿಲ್ಲ.
ಹಾ ಬಂದ್ರೆ ಮಾತ್ರ ತಿನ್ಕೊಂಬಟ್ಟ ಬಿಡಂಗಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ನಮ್ಮ ಪದ್ಧತಿ ಅದ.
ಹಾ ನಮ್ ನಮ್ಮದು ರೂಲ್ಸ್ ಇದೆ ನಮ್ಮ ಊರಾಗ ಹೈಕೋರ್ಟ್ ಹಿರಿಯಾರ್ದ.
ಹೌದಲ್ಲ? ನಾವು ಯಾರಿಗೂ ಏನು ಅನ್ನಂಗಿಲ್ಲ. ಹಾ, ಅದಕ್ಕೆ ಹಿಂಗೈತಿ.
ಹೌದು. ಹಾ
ನಾವು ಅವ್ರಿಗೆ ಫೋನ್ ಯಾಗೂ ಹೇಳಿದ್ದಾಗ್ಯದ.
ಹೌದು ಹೌದು.
ಯಾಕಂದ್ರೆ ದೈವ ದೇವ್ರಂದಾರ, ದೈವನ ಬಿಟ್ಟು ದೇವ್ರಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಲ್ಲ?
ಹೌದು.
ನಾವು ಕಲಾವಂತರಂದ್ರೆ ದೈವದವ್ರು ಹೇಳಿದಂಗೆ ಕೇಳೋದು ನಮ್ಮ ಲಕ್ಷಣ ಐತಿ.
ಆಯ್ತ್ರಿಪ್ಪ.
ಹೌದಲ್ಲ?
ಹಾ
ಆ ದೈವದವ್ರು ಯಾವ ರೀತಿ ಹೇಳ್ತಾರೋ ಏನು ಮಾಡ್ತಾರಲ್ಲ, ಅದ ರೊಟೇಷನ್ದಾಗ ನಾನು ನಡೀತ ನೋಡ್ತಕ್ಕಂಥ ದೈವದವರಿಗೆ ಆ ಮಾತನ್ನ ಕೊಟ್ಟ ಈಗ ಭಾಳ ಮಾತಾಡಿ ದೈವಕ್ಕೆ ವಾಜ್ಯತಕ್ಕಂಥ ಮಾತಿಲ್ಲ.
ಹಾ ಹೌದು. ಕೊಟ್ಟ. ಇಲ್ಲ ಇಲ್ಲಪ್ಪ.
ಯಥಾ ಪ್ರಕಾರ ಐದು ನೋಡಿ ಭಕ್ತಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಹಾಡಿ.
ಮುಂದೆ ಕಲಾವಂತರು ಹೆಂಗೆ ಬರ್ತಾರಲ್ಲ ಹಂಗೆ ನಂಬರ್ ಹಚ್ಚುನು.
ಹೌದು ಹೌದ್ರಿಪ್ಪ. ಹಾ ಹೋಗ್ಲಪ್ಪ ಹಂಗಾರ ಗಾಡಿ.
ನಾನೇ ಹೆಚ್ಚೆಂದು ನ್ಯಾಯ ಮಾಡತಿ
ಈ ಹೌದು.
ಎಲ್ಲರೊಡನೆ ನೀನ,
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲಾರೊಡನೆ ನೀನ.
ನೀನು ಹೋಗುವುದು ನಿನಗ ಗುರುತಿಲ್ಲ, ಯಾಕ ಮಾಡತಿ ಕದನ.
ನೀನ ಹೋಗುವುದು ನಿನಗ ಗುರುತಿಲ್ಲ, ಯಾಕ ಮಾಡತಿ ಕದನ.
ಆಜು ಬಾಜುದವ್ರನ್ನ ಅಣ್ಣ ತಮ್ಮ ರಂಗ ತಿಳಿಬೇಕು ಎಲ್ಲರನ,
ನಾ
ತಿಳಿಬೇಕು ಎಲ್ಲರನ.
ಓಹೋ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ,
ಒಂದು ದಿನ
ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುವತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲರೊಡನೆ ನೀನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರವುತನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರವುತನ, ಇರಬೇಕ ಇರವುತನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗಣಿ ಇರಬೇಕ ಇರವುತನ.
ಏ ನಾನೇ ಹೆಚ್ಚಂದು ನ್ಯಾಯ ಮಾಡತಿ ಎಲ್ಲರೊಡನೆ ನೀನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲರೊಡನೆ ನೀನ.
ನೀನು ಹೋಗುವುದು ನಿನಗ ಗೊತ್ತಿಲ್ಲ, ಯಾಕ ಮಾಡತಿ ಕದನ.
ನೀನು ಹೋಗುವುದು ನಿನಗ ಗುರುತಿಲ್ಲ, ಯಾಕ ಮಾಡತಿ ಕದನ.
ಆಜು ಬಾಜುದವ್ರ ಅಣ್ಣ ತಮ್ಮ ರಂಗ ತಿಳಿಬೇಕು ಎಲ್ಲರ,
ಎಲ್ಲರನ
ತಿಳಿಬೇಕು ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ.
ಎಲ್ಲ ಒಂದು ದಿನ.
ಏ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುವತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲರೊಡನೆ ನೀನ. ನೀನು ಹೋಗುವುದು ನಿನಗ ಗುರುತಿಲ್, ಯಾಕ ಮಾಡತಿ ಕದನ. ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂಗ ತಿಳಿಬೇಕ ಎಲ್ಲರನ, ತಿಳಿಬೇಕ ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರವುತನ.
ಏ ಕೊಟ್ಟು ನೋಡತಾನ ಕಸಗೊಂದು ನೋಡ್ತಾನ ಕಿಡಿಗೇಡಿ ಕೃಷ್ಣ.
ಗೇಡಿ ಕೃಷ್ಣ
ಮನಸ್ಸಿಗೆ ಬಂದಂಗ ಬಲ್ಲ ಬಲ್ಲಂಗ ಕಾಡಿ ನೋಡತಾನ.
ನೋಡತಾನ.
ಆ ಕೊಟ್ಟು ನೋಡತಾನ ಕಸಗೊಂದು ನೋಡತಾನ ಕಿಡಿಗೇಡಿ ಕೃಷ್ಣ.
ಗೇಡಿ ಕೃಷ್ಣ
ಮನಸ್ಸಿಗೆ ಬಂದಂಗ ಬಲ್ಲ ಬಲ್ಲಂಗ ಕಾಡಿ ನೋಡತಾನ.
ನೋಡತಾನ.
ಏ ಕಾಡಿದಷ್ಟು ನನಗ ಪಾಡೆಂದು ಮಾಡೋ ಶ್ರೀ ಗುರವಿನ ಭಜನ.
ಕಾಡಿದಷ್ಟು ನನಗ ಪಾಡಂದ ಮಾಡೋ ಶ್ರೀ ಗುರವಿನ ಭಜನ.
ಹೌದು.
ಆ ಭಕ್ತಿಗೆ ಮೆಚ್ಚಿ ಭಗವಂತ ಬಂದು ತೋರತಾನು ಕರುಣಾ.
ಭಕ್ತಿಗೆ ಮೆಚ್ಚಿ ಭಗವಂತ ಬಂದು ತೋರತಾನ ಕರುಣ.
ಭಕ್ತವತ್ಸಲ ಕರುಣಾಮೂರ್ತಿ ಶಿವನು ಅಲ್ಲೇನಾ, ಶಿವನು ಅಲ್ಲೇನಾ.
ಲೇನ ಲೇನ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲವ.
ಎಲ್ಲ ಒಂದು ದಿನ.
ಏ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲಾರೊಡನೆ ನೀಣ. ನೀನ ಹೋಗುವುದು ನಿನಗ ಗುರುತಿಲ್, ಯಾಕ ಮಾಡತಿ ಕದನ? ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂಗ ತಿಳಿಬೇಕ ಎಲ್ಲರನ, ತಿಳಿಬೇಕ ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗಡಿ ಇರಬೇಕ ಇರವುತನ.
ಏ ತಡೆದು ನಡೆದು ತಾಳ್ಮೆಯಿಂದ ಮಾಡಬೇಕು ಜೀವನ.
ಜೀವನ
ತಾಳಿದ್ದು ಬಾಳೈತಿ ಬಾಳ ಹೇಳುದರಾಗ ಹುರಳಿಲ್ಲ ಏನೇನ.
ಇಲ್ಲ ಏನೇನ.
ಆ ತಡೆದು ನಡೆದು ತಾಳ್ಮೆಯಿಂದ ಮಾಡಬೇಕು ಜೀವ.
ಜೀವನ
ತಾಳಿದ್ದು ಬಾಳೈತಿ ಬಾಳ ಹೇಳುದರಾಗ ಹುರಳಿಲ್ಲ ಏನೇನ.
ಏನೇನ.
ಏನ ಎಂದು ಮೆರೆದವರು ನಾಶಾಗಿ ಹೋಗ್ಯಾರೋ ಸೇರಿ ಸ್ಮಶಾನ.
ನಾಯಂದು ಮೆರೆದವರು ನಾಶಾಗಿ ಹೋಗ್ಯಾರು ಸೇರಿ ಸ್ಮಶಾನ.
ಸಕ್ಕ ಶಟುವ ಬಿಟ್ಟ ಶಾಂತಿಲೆ ನಡೆಯೋ ಮಾಂತನಗುತ್ತಿ ನೀನಾ.
ಸೊಕ್ಕ ಶಟುವ ಬಿಟ್ಟು ಶಾಂತಿಲೆ ನಡೆಯೋ ಮಹಂತನಾಗುತ್ತೇನೇನ.
ಗುಣಕ ಮೆಚ್ಚಿ ಗುರುನಾಥ ಬಂದು ಆಗ್ತಾನವರ ಕರುಣ, ಆಗ್ತಾನವರ ಕರುಣ.
ವರ ಕರುಣ ಕರುಣ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ.
ಎಲ್ಲ ಒಂದು ದಿನ.
ಏ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲರೊಡನೆ ನೀನ. ನೀನ ಹೋಗುವುದು ನಿನಗ ಗುರುತಿಲ್, ಯಾಕ ಮಾಡತಿ ಕದನ? ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂಗ ತಿಳಿಬೇಕ ಎಲ್ಲರನ, ತಿಳಿಬೇಕ ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ.
ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರವುತನ.
ಆ ಕಟ್ಟಿಗೆ ಕುಂತು ಕಾರ್ಬಾರ ಮಾಡ್ತಿ ಕಟ್ಟಿ ದೊಡ್ಡವರ ಬೆನ್ನ.
ಬೆನ್ನ
ನಿನ್ನ ಮನಿ ಸುದ್ದಿ ನಿನಗ ಗುರುತಿಲ್ಲ ಮಾಡತಿ ಹಿರಿತಾನ. ನೀ ಕಟ್ಟಿಗೆ ಕುಂತು ಕಾರ್ಬಾರ ಮಾಡ್ತಿ ಕಟ್ಟಿ ದೊಡ್ಡವರ ಬೆನ್ನ.
ಬೆನ್ನ
ನಿನ್ನ ಮನಿ ಸುದ್ದಿ ನಿನಗ ಗುರುತಿಲ್ಲ ಮಾಡತಿ ಹಿರಿತಾ.
ತಾನ.
ಏ ನೀ ಸುದ್ದಿದ್ರ ಜಗವ ಇರತೈತಿ ಆಗ ಮೊದಲ ಜನ.
ನೀ ಸುದ್ದಿದ್ರ ಜಗವ ಇರತೈತಿ ಆಗ ಮೊದಲ ಜಾನ.
ಚಾನ ನಗುದು ಬಿಟ್ಟು ಕ್ವಾನಿ ನಂಗ ನೀ ಮಾಡಬೇಡ ವರ್ತನ.
ಜಾನ ನಗುದು ಬಿಟ್ಟು ಕ್ವಾಣಿ ನಂಗ ಮಾಡಬೇಡ ವರ್ತನ.
ನಿನ್ನ ನೀನು ತಿಳ್ಕೊಂಡ ನಡೆದರ ಜನ್ಮ ಪಾವನ, ಜನ್ಮ ಪಾವನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ.
ಎಲ್ಲ ಒಂದು ದಿನ
ಏ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗ ಇರಬೇಕ ಇರೋತನ.
ದಂಗನಿ ನಾನೇ ಹೆಚ್ಚಂತ ನ್ಯಾಯ ಮಾಡತೆ ಎಲ್ಲರೊಡನೆ ನೀನ. ನೀನ ಹೋಗೋದು ನಿನಗ ಗುರುತಿಲ್ಲ ಯಾಕ ಮಾಡತಿ ಕದನ. ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂಗ ತಿಳಿಬೇಕ ಎಲ್ಲರನ, ನೀ ತಿಳಿಬೇಕು ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರವುತನ.
ಏ ಅನ್ಯ ಹೆಣ್ಣಿನ ಕಣ್ಣೆತ್ತಿ ನೋಡಬ್ಯಾಡ ಮನಸ್ಸು ಮಾಡು ಕಠಿಣ.
ಕಠಿಣ
ಯಾರವರ ಹೆಣ್ಣಿನ ತಿಳ್ಕೊಂಡ ನಡಿತಾಯಿ ತಂಗಿ ಸ.
ಸಮಾನ.
ಆ ಅನ್ಯ ಹೆಣ್ಣಿನ ಕಣ್ಣೆತ್ತಿ ನೋಡಬ್ಯಾಡ ಮನಸ್ಸು ಮಾಡು ಕಠಿಣ.
ಕಠಿಣ
ಬ್ಯಾರೆ ಹೆಣ್ಣಿನ ತಿಳದ ನಡಿತಾಯಿ ತಂಗಿ ಸಮಾನ.
ಸಮಾನ.
ಆ ಇಂದ್ರಿಯ ಕಾದವಗ ಅಂತಾರ ಕೇಳೋ ಚಂದ್ರನ ಸಮಾನ.
ಇಂದ್ರಿಯ ಕದೌಗ ಅಂದಾರ ಕೇಳೋ ಚಂದ್ರನ ಸಮಾನ.
ಕಚ್ಚಿ ಕೈ ಬಾಯಿ ಸುದ್ದ ಇದ್ದರ ನೀ ಆಗತಿ ಶಿವಶರಣ.
ಕಚ್ಚಿ ಕೈ ಬಾಯಿ ಸುದ್ದ ಇದ್ದರಣಿ ಆಗತ್ತೆ ಶಿವಶರಣ.
ಮನಿಮಾರ ಬಿಟ್ಟು ಮಡದಿ ಬಂದಿರತಾಳ ಮಾಡೋ ಜೀವನ, ಅಡಿಯೋ ಮಕ್ಕಳನ.
ಜೀವನ ಮಕ್ಕಳನ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ.
ಎಲ್ಲ ಒಂದು ದಿನ ಬೆಲ್ಲದಂಗಣಿ
ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತೆ ಎಲ್ಲರೊಡನೆ ನೀನ. ನೀನ ಹೋಗೋದು ನಿನಗ ಗುರುತಿಲ್ ಯಾಕ ಮಾಡತೆ ಕದನ. ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂಗ ತಿಳಿಬೇಕ ಎಲ್ಲರನ, ತಿಳಿಬೇಕ ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗಣಿ ಇರಬೇಕ ಇರವುತನ.
ಏ ಕನ್ಯೆ ಹೆಣ್ಣಿನ ಕಣ್ಣೆತ್ತಿ ನೋಡಬ್ಯಾಡ, ಮನಸ್ಸು ಮಾಡು ಕಠಿಣ.
ಕಠಿಣ
ಎರವರ ಹೆಣ್ಣಿನ ತಿಳದ ನಡಿ ತಾಯಿ ತಂಗಿ ಸಮ.
ತಂಗಿ ಸಮಾನ.
ಆ ಇಂದ್ರಿಯ ಕಾದವಾಗ ಅಂತಾರ ಕೇಳೋ ಚಂದ್ರನ ಸಮಾನ.
ಇಂದ್ರಿಯ ಕಾದವಾಗ ಅಂದಾರ ಕೇಳೋ ಚಂದ್ರನ ಸಮಾನ.
ಕಚ್ಚಿ ಕೈಯ ಬಯಸುತ್ತ ಇದ್ದರ ನೀ ಆಗತಿ ಶಿವಶರಣ.
ಕಚ್ಚಿ ಕೈ ಬಾಯಿ ಸುದ್ದ ಇದ್ದರಣಿ ಆಗತಿ ಶಿವ ಶರಣ.
ಮನಿಮಾರ ಬಿಟ್ಟು ಮಡದಿ ಬಂದಿರತಾಳ ಮಾಡೋ ಜೀವನ, ಅಡಿಯೋ ಮಕ್ಕಳನ.
ಮಾಡು ಜೀವನ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು.
ಎಲ್ಲ ಒಂದು ದಿನ.
ಆ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲರೊಡನೆ ನೀನ. ನೀನ ಹೋಗೋದು ನಿನಗ ಗುರುತಿಲ್ ಯಾಕ ಮಾಡತಿ ಕದನ. ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂಗ ತಿಳಿಬೇಕ ಎಲ್ಲರನ, ತಿಳಿಬೇಕ ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗಡಿ ಇರಬೇಕ
ಏ
ಇರವುತನ.
ಹೆಣ್ಣು ಹೊನ್ನು ನೀ ಮನ್ನಿಗಾಗಿ ನೀ ಕೋದಿ ಮಂದಿಗೋನ.
ಮಂದಿಗೋಣ
ಎಷ್ಟು ಮನಿತಾನ ಮುರದು ಗಳಸಿ ಇಟ್ಟಿದಿ ನೀನು ಹಣ.
ನೀನು ಹಣ.
ಹೆಣ್ಣು ಹೊನ್ನು ನೀ ಮನ್ನಿಗಾಗಿ ನೀ ಕೋದಿ ಮಂದಿಗೋನ.
ಎಂದಿಗೋಣ
ಎಷ್ಟೋ ಮನಿತಾನ ಮುರದು ಗಳಸಿ ಇಟ್ಟಿದಿ ನೀನು ಹಣ.
ನೀನು ಹಣ.
ಮಾನವ ಜನ್ಮ ಮಿಗಿಲೈತಿ ತಮ್ಮ ಮಾಡೋ ಧರ್ಮದಾನ.
ಮಾನವ ಜನ್ಮ ಮಿಗಿಲೈತಿ ತಮ್ಮ ಮಾಡು ಧರ್ಮದಾನ.
ಅನ್ನದಾನ ಮಾಡಿ ಪುಣ್ಯ ಕಟ್ಟಿಕೊ ನಿನ್ನ ಪಾಪ ಆಗೋದು ಹಸನ.
ಅನ್ನದಾನ ಮಾಡಿ ಪುಣ್ಯ ಕಟ್ಟಿಕೊ ನಿನ್ನ ಪಾಪ ಆಗೋದು ಹಸನ.
ಏ ಸತ್ತ ಮ್ಯಾಲ ಸಿಗತೈತಿ ನಿನಗ ಸ್ವರ್ಗದಾಸನ, ಸ್ವರ್ಗದಾಸನ.
ದಾಸನ ಸನ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲವನ್ನು.
ಎಲ್ಲ ಒಂದು ದಿನ.
ಏ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುವತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತೆ ಎಲ್ಲರೊಡನೆ ನೀನ. ನೀನ ಹೋಗೋದು ನಿನಗ ಗುರತಿಲ್ ಯಾಕ ಮಾಡತಿ ಕದನ. ಆಜು ಬಾಜುದವ್ರನ್ನ ಅಣ್ಣ ತಮ್ಮರಂತ ತಿಳಿಬೇಕ ಎಲ್ಲರನ, ತಿಳಿಬೇಕ ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗಡಿ ಇರಬೇಕ ಇರವುತನ.
ಏ ದೇಶದೊಳಗ ನನ್ನ ವಾಸೋಳ ಕೌಜಲಗಿ ನಾವೇ ರೊಟ್ಟಿ ಕಾಣ.
ಕಾಣ
ಡೊಳ್ಳಿನ ಹಾಡುಣಿಕೆ ದಮ್ಮಿಲೆ ಹಾಡಾಕ ಆಗ್ಯದವ ಏನ.
ವಾಯೇನ
ಧರೆಯೊಳು ಮೆರೆಯುವ ಕವಜಲಿಗೂರ ನಾವ ಇರುವ ವತನ. ಡೊಳ್ಳಿನ ಹಾಡುಣಿಕೆ ದಮ್ಮಿಲೆ ಹಾಡಾಕ ಆಗ್ಯದವ ಏನ.
ವಾಯೇನ.
ಆ ವಿಠ್ಠಲ ದೇವರಿಗೆ ಭಕ್ತಿಲೆ ದುಡಿಯೋ ಬೇಡಿದ್ದ ಕೊಡತಾನ.
ವಿಠಲ ದೇವರಿಗೆ ಬೇಡಿದ್ದ, ಏ ವಿಠಲ ದೇವರಿಗೆ ಭಕ್ತಿಲೆ ದುಡಿಯೋ ಬೇಡಿದ್ದ ಕೊಡತಾನ.
ಅವನ ದಯದಿಂದ ನಾಡೆಲ್ಲ ತಿರಗಿ ಮಾಡ್ತೀವ ಗಾಯನ.
ಅವನ ದಯದಿಂದ ನಾಡೆಲ್ಲ ತಿರಗಿ ಮಾಡ್ತೇವ ಗಾಯನ.
ಸಣ್ಣ ವಿಠ್ಠಲ ಸಾಹಿತ್ಯ ಬರೆದು ಮಾಡ್ಯಾನ್ ಹಿಂಗ ರಚನಾ, ಮಾಡ್ಯಾನ್ ಹಿಂಗ ರಚನಾ.
ಜನ ಜನ
ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ.
ಎಲ್ಲ ಒಂದು ದಿನ.
ಆ ಎಲ್ಲರಿಗೂ ಬೇಕಾಗಿ ಬೆಲ್ಲದಂಗನಿ ಇರಬೇಕ ಇರುವತನ.
ನಾನೇ ಹೆಚ್ಚಂತ ನ್ಯಾಯ ಮಾಡತಿ ಎಲ್ಲರೊಡನೆ ನೀನ. ನೀನ ಹೋಗುವುದು ನಿನಗ ಗುರುತಿಲ್ಲ ಯಾಕ ಮಾಡತಿ ಕದನ. ಆಜು ಬಾಜುದವ್ರ ಅಣ್ಣ ತಮ್ಮರಂತ ತಿಳಿಬೇಕು ಎಲ್ಲರನ, ತಿಳಿಬೇಕು ಎಲ್ಲರನ. ಹುಟ್ಟಿದ ಮನುಷ್ಯ ಬಿಟ್ಟ ಹೋಗತನ ಎಲ್ಲ ಒಂದು ದಿನ. ಎಲ್ಲರಿಗೂ ಬೇಕಾಗಿ ಬೆಲ್ಲದ ಅಂಗಡಿ ಇರದಕ್ಕ ಇರವುತನ.